ನಮಸ್ತೆ ಕರ್ನಾಟಕ. ಬಿಗ್ ಬಾಸ್ನಲ್ಲಿ ಈ ವಾರ ಪೂರ್ತಿ ಯಾವುದೇ ಟಾಸ್ಕ್ ಇಲ್ಲದೆ ವ್ಯಕ್ತಿತ್ವಗಳ ಅನಾವರಣ ನಡೆಯಲಿಕ್ಕಿದೆ. ಕಳೆದ ಶನಿವಾರದ ವಾರದ ಕತೆ kiccha ನ ಜೊತೆ ಸಂಚಿಕೆಯಲ್ಲಿ sudeep ರವರು ಇಡೀ ಮನೆಯನ್ನು ಮನೆಯಿಂದ ಹೊರಹಾಕುವ ಸದಸ್ಯರ ಪಟ್ಟಿಗೆ ನಾಮಿನೇಟ್ ಮಾಡಿದ್ದಾರೆ. ಇದರಲ್ಲಿ ಮನೆಯ ನಾಯಕ ಧನುಷ್ ರವರು ಕೂಡ ಹೊರತಾಗಿಲ್ಲ. ಹೀಗೆ ವ್ಯಕ್ತಿತ್ವಗಳ ಆಟದ ವಾರವಾಗಿ ಆರಂಭಗೊಂಡ ನಿನ್ನೆಯ ಸಂಚಿಕೆ ರಿಷಾ ಮತ್ತು ಗಿಲ್ಲಿ ನಡುವಿನ ಹೊಡೆದಾಟ ಮತ್ತು ವಾಗ್ವಾದದಿಂದ ಆರಂಭಗೊಂಡಿತ್ತು. ಮೊನ್ನೆಯಷ್ಟೇ ಮನೆಯಲ್ಲಿ ಜಗಳವನ್ನು ಸ್ವಲ್ಪ ಕಡಿಮೆ ಮಾಡಿ ಅಂದಿದ್ದ sudeep ರವರ ಮಾತನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಮತ್ತದೇ ಚಾಳಿಯನ್ನು ಮುಂದುವರಿಸಿದ್ದಾರೆ ಮನೆಯ ಸದಸ್ಯರು. ತಮಾಷೆಗಾಗಿ ಆರಂಭಗೊಂಡ ರಿಷಾ ಮತ್ತು ಗಿಲ್ಲಿ ನಡುವಿನ ಜಗಳ ತಾರಕಕ್ಕೇರಿ ರಿಷಾ ಅವರು ಅಕ್ಷರಶಃ ತಾಳ್ಮೆ ಕಳೆದುಕೊಂಡು ಗಿಲ್ಲಿಗೆ ಹೊಡೆದೇ ಬಿಟ್ಟರು. ಆದರೆ ಇಲ್ಲಿ BIGBOSS ಮಧ್ಯಪ್ರವೇಶ ಮಾಡಲೇ ಇಲ್ಲ. ರಿಷಾ ಅವರು ಈ ಕೂಡಲೇ ಮುಖ್ಯ ದ್ವಾರದಿಂದ ಹೊರ ನಡೆಯಬೇಕು ಅಂತ ಹೇಳಲೇ ಇಲ್ಲ. ಆದರೆ ಇದೇ BIGBOSS ಸೀಸನ್ 5ನ ಸಂಯುಕ್ತ ಹೆಗ್ಡೆ ಅವರು ಸಮೀರ್ ಆಚಾರ್ಯವರಿಗೆ ಹೊಡೆದಾಗ ಕೂಡಲೇ ಮಧ್ಯಪ್ರವೇಶ ಮಾಡಿ ಸಂಯುಕ್ತ ಹೆಗ್ಡೆ ಅವರನ್ನು ಹೊರ ಕಳಿಸಿದರು. ಆದರೆ ಗಿಲ್ಲಿ ಮತ್ತು ರಿಷಾ ಅವರ ನಡುವಿನ ಜಗಳದಲ್ಲಿ BIGBOSS ಬರಲೇ ಇಲ್ಲ. ಬಂದಿದ್ದು ಮಾತ್ರ ರಕ್ಷಿತಾ. ಮೋಸ್ಟ್ಲಿ BIGBOSS ಮಲಗಿದ್ರೋ ಏನೋ. ಅದೇನೇ ಇರಲಿ, ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನೋದು ಕಂಪ್ಲೀಟಾಗಿ ನಿಷಿದ್ಧ ಇರುವ ಮನೆಯಲ್ಲಿ ರಿಷಾ ಅವರು ಗಿಲ್ಲಿ ಅವರಿಗೆ ಹೊಡೆದಿದ್ದು ತಪ್ಪು. ಅದೇ ಏಟನ್ನು ಗಿಲ್ಲಿ ರಿಷಾ ಅವರಿಗೆ ಹೊಡೆದಿದ್ರೆ BIGBOSS ಸುಮ್ಮನೆ ಬಿಡ್ತಾ ಇದ್ರಾ? BIGBOSS ಬಿಡಿ, ರಿಷಾ ಅವರು ಬಿಡ್ತಾ ಇದ್ರಾ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಇಲ್ಲಿ ಗಿಲ್ಲಿ ಅವರದ್ದು ಕೂಡ ಸ್ವಲ್ಪ ತಪ್ಪಿದೆ. ರಿಷಾ ಅವರ ಬಟ್ಟೆಯನ್ನು ತಂದು ಬಾತ್ರೂಮ್ನಲ್ಲಿ ಇಡಬಾರ್ದಿತ್ತು. ತಮಾಷೆ ತಮಾಷೆ ಅಂದ್ಕೊಂಡು ಬಟ್ಟೆಯ ವಿಚಾರದಲ್ಲಿ ಆಡಬಾರ್ದಿತ್ತು. ಅದಾದ ನಂತರ ರಿಷಾ ಅವರು ಹೊಡೆದಾಗ ಕೂಡಲೇ ಬಿಗ್ ಬಾಸ್ಗೆ ತಿಳಿಸಿ ಪ್ರತಿಭಟಿಸಿ ಅವರನ್ನು ಹೊರಗೆ ಕಳಿಸುವಂತೆ ಸೂಚಿಸಬೇಕಿತ್ತು. ಬಟ್ ಗಿಲ್ಲಿ ಇದ್ಯಾವುದು ಮಾಡಲೇ ಇಲ್ಲ. ಹಾಗಾಗಿ BIGBOSS ಕೂಡ ರನ್ನಿಂಗಲ್ಲಿ ಪಾಸ್ ಆಗುತ್ತೆ ಅಂತ ಸುಮ್ಮನಿದ್ರೆ ಏನೋ. ಎನಿವೆ, ರಿಷಾ ಅವರು ಗಿಲ್ಲಿಗೆ ಹೊಡೆದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್, BIGBOSS ಮನೆಯವರಿಗೆ ಒಂದು ಚಟುವಟಿಕೆ ಕೊಟ್ಟು ಯಾರು ಮನೆಯಲ್ಲಿ ಇರೋದಕ್ಕೆ ಅರ್ಹರಿಲ್ಲ ಅವರ ಮುಖಕ್ಕೆ ಮಸಿ ಬಳಿಯಿರಿ ಮತ್ತು ಸೂಕ್ತ ಕಾರಣ ನೀಡಿ ಅಂತ ಹೇಳಿದಾಗ ಕೆಲವರಿಗೆ ಕೆಲವರ ಬಗ್ಗೆ ಹಲವು ಕಾರಣಗಳಿದ್ದವು. ಕೆಲವರು ತೀರಾ ವೈಯಕ್ತಿಕವಾಗಿ ಹೋದರು, ಕೆಲವರು BIGBOSS ಬೌಂಡ್ರಿ ದಾಟದೆ ರೀಸನ್ ಕೊಟ್ಟರು. ಅದರಲ್ಲಿ ತುಂಬ ಎಲ್ಲೆ ಮೀರಿದ್ದು ರಕ್ಷಿತಾ ಮತ್ತು ಅಶ್ವಿನಿರವರ ವಾದ ವಿವಾದ. ಯೂಟ್ಯೂಬ್, ಸಿನಿಮಾ ಹೀಗೆ ವೈಯಕ್ತಿಕ ಆಸಕ್ತಿಗಳ ಬಗ್ಗೆ ಮಾತನಾಡಿ ಚಾಲೆಂಜ್ ಕೂಡ ಹಾಕಿದರು. ಇದಕ್ಕೆ ರಕ್ಷಿತಾ ಅವರು ಅಶ್ವಿನಿಗೆ ನಿಮ್ಮನ್ನು ಮನೆಗೆ ಕಳುಹಿಸಿಯೇ ನಾನು ಹೊರಗೆ ಹೋಗುವುದಂತ ಚಾಲೆಂಜ್ ಹಾಕಿದರು. ಬಟ್ ಇದೆಲ್ಲ ಡಿಸೈಡ್ ಮಾಡೋದು ಜನರು ಅನ್ನುವಂಥ ಸತ್ಯ ಅವರಿಗಿನ್ನೂ ಗೊತ್ತಿಲ್ಲ ಅಂತ ಅನಿಸುತ್ತೆ. ಈ ಮಟ್ಟದ ವೈಯಕ್ತಿಕವಾದಗಳು ಬೇಕಾಗಿರಲಿಲ್ಲ. ಈ ನಡುವೆ BIGBOSS ನಿಯಮ ಉಲ್ಲಂಘನೆ ಕೂಡ ಆಗಿದೆ. ಇದರ ಬಗ್ಗೆ sudeep ರವರು ಶನಿವಾರ ಮಾತನಾಡಲಿಕ್ಕಿದ್ದಾರೆ ಅಂತ BIGBOSS ಸೂಚನೆ ಬೇರೆ ಕೊಟ್ಟಿದ್ದಾರೆ. ಯಾವ ನಿಯಮ ಉಲ್ಲಂಘನೆ ಆಗಿದೆ ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ವೈಯಕ್ತಿಕ ವಿಚಾರಗಳ ಬಗ್ಗೆ ಮಾತನಾಡಬಾರ್ದಿತ್ತು ಅನ್ನುವಂಥ ನಿಯಮನೇ ಇರ್ಬೋದೇನೋ. ಇನ್ನು ರಿಷಾರವರು ಈ ವಾರ ಕಂಪ್ಲೀಟಾಗಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಜನರ ಕೆಂಗಣ್ಣಿಗೆ ಗುರಿಯಾದರೆ ಮನೆಯಿಂದ ಹೊರ ಹೋಗೋದಂತೂ ಪಕ್ಕ. ಟಾಸ್ಕ್ ಇಲ್ಲದೆ ಈ ವಾರ ತಮ್ಮನ್ನು ತಾವು ಸ್ಪರ್ಧಿಗಳು ಯಾವ ಥರ ಸೇಫ್ ಮಾಡ್ಕೊಳ್ತಾರೆ ಕಾದು ನೋಡೋಣ. ಓಕೆ ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ವಾರ BIGBOSS ಮನೆಯಿಂದ ಯಾರು ಹೊರ ಹೋಗ್ತಾರೆ ಅಥವಾ ಯಾರು ಹೋಗಲೇಬೇಕು ಮತ್ತು ಯಾಕೆ? ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.